ನಮಸ್ಕಾರ ರೈತ ಬಾಂಧವರೇ. ನಮ್ಮ ಕರ್ನಾಟಕದ ಹಲವು ಭಾಗಗಳಲ್ಲಿ ತೆಂಗಿನ ತೋಟಗಳು ಆಮ್ಲೀಯ ಮಣ್ಣು ಮತ್ತು ಅಧಿಕ ತೇವಾಂಶದಂತಹ ಎರಡು ಗಂಭೀರ ಸಮಸ್ಯೆಗಳನ್ನು ಎದುರಿಸ್ತಿವೆ. ಈ ಎರಡೂ ಸಮಸ್ಯೆಗಳು ಒಟ್ಟಾದಾಗ ನಿಮ್ಮ ತೆಂಗಿನ ಬೆಳೆಗೆ ಹೇಗೆ ಹಾನಿ ಮಾಡುತ್ತವೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಆಮ್ಲೀಯ ಮಣ್ಣಿನಲ್ಲಿ ಫಾಸ್ಫರಸ್ನಂತಹ ಮುಖ್ಯ ಪೋಷಕಾಂಶಗಳು ಮಣ್ಣಿನಲ್ಲಿ ಲಾಕ್ ಆಗಿ ಮರಕ್ಕೆ ದೊರೆಯುವುದಿಲ್ಲ. ಇದರ ಜೊತೆಗೆ ಅಲ್ಯೂಮಿನಿಯಂನ ವಿಷಕಾರಿ ಅಂಶಗಳು ಬೇರುಗಳನ್ನು ಹಾನಿಗೊಳಿಸ್ತವೆ. ಮಣ್ಣಿನಲ್ಲಿ ಅಧಿಕ ತೇವಾಂಶವಿದ್ದಾಗ ಬೇರುಗಳಿಗೆ ಅಗತ್ಯವಿರುವ ಆಮ್ಲಜನಕ ಸಿಗದೆ ಕೊಳೆಯಲು ಪ್ರಾರಂಭಿಸ್ತವೆ. ಇದರಿಂದ ಮರವು ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತದೆ. ಇಂತಹ ಮರಗಳು ರೋಗಗಳಿಗೆ ಬೇಗನೆ ತುತ್ತಾಗುತ್ತವೆ. ಈ ಎರಡೂ ಸಮಸ್ಯೆಗಳ ಒಟ್ಟು ಪರಿಣಾಮದಿಂದ ತೆಂಗಿನ ಮರಗಳು ದುರ್ಬಲಗೊಂಡು ಕಾಂಡ ಕೊಳೆತದಂತಹ ರೋಗಗಳಿಗೆ ಮತ್ತು ಕೀಟಗಳ ದಾಳಿಗೆ ಸುಲಭವಾಗಿ ಬಲಿಯಾಗುತ್ತವೆ. ಕಾಯಿಗಳು ಅಕಾಲಿಕವಾಗಿ ಉದುರಿ ಇಳುವರಿ ಮತ್ತು ಕಾಯಿಗಳ ಗುಣಮಟ್ಟ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಒಂದು ಸಂಪೂರ್ಣ ನೈಸರ್ಗಿಕ ಮತ್ತು ಸಮಗ್ರ ಪರಿಹಾರ, microbi dr soil ಜೈವಿಕ ಒಳಸುರಿಗಳು. ಇದು ಕೇವಲ ಗೊಬ್ಬರವಲ್ಲ, ಇದು ಮಣ್ಣಿನ ಜೀವಶಕ್ತಿಯನ್ನ ಪುನಶ್ಚೇತನಗೊಳಿಸುವ ಒಂದು ಅದ್ಭುತ ಜೈವಿಕ ಒಳಸುರಿ.
ಡಾಕ್ಟರ್ ಸಾಯಿಲಲ್ಲಿರುವ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸಿ ನೀರು ಸುಲಭವಾಗಿ ಹೀರಿಕೊಳ್ಳುವಂತೆ ಮಾಡುತ್ತವೆ. ಇದರಿಂದ ಬೇರುಗಳಿಗೆ ಅಗತ್ಯವಿರುವ ಆಮ್ಲಜನಕ ದೊರೆಯುತ್ತದೆ. ಇದು ಮಣ್ಣಿನ pH ಮಟ್ಟವನ್ನು ಸಹ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. dr soil ಆಮ್ಲೀಯ ಮಣ್ಣಿನಲ್ಲಿ ಲಾಕ್ ಆದ ಫಾಸ್ಫರಸ್ ಅನ್ನು ಬೇರುಗಳಿಗೆ ಲಭ್ಯವಾಗುವಂತೆ ಮಾಡುತ್ತದೆ. ಇದರಿಂದ ತೆಂಗಿನ ಮರಗಳು ಬಲಿಷ್ಠವಾದ ಆಳವಾದ ಬೇರುಗಳನ್ನು ಬೆಳೆಸಿಕೊಳ್ಳುತ್ತವೆ. ಆರೋಗ್ಯಕರ ಬೇರುಗಳು ನೀರು ಮತ್ತು ಪೋಷಕಾಂಶಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುವುದರಿಂದ ಮರಗಳು ದಷ್ಟಪುಷ್ಟವಾಗಿ ಬೆಳೆಯುತ್ತವೆ. Microbi dr soil ಬಳಕೆಯಿಂದ ನಿಮ್ಮ ತೆಂಗಿನ ಮರಗಳು ಮಣ್ಣಿನ ಆಮ್ಲೀಯತೆ ಮತ್ತು ಅಧಿಕ ತೇವಾಂಶದ ಸಮಸ್ಯೆಯಿಂದ ಮುಕ್ತಿ ಪಡೆಯುತ್ತವೆ. ಮರಗಳು ರೋಗಮುಕ್ತವಾಗಿ, ಹೆಚ್ಚು ಬಲಿಷ್ಠವಾಗಿ ಮತ್ತು ಉತ್ತಮ ಇಳುವರಿ ನೀಡುತ್ತವೆ. ಇಂದೇ ನಮಗೆ ಕರೆ ಮಾಡಿ ನಿಮ್ಮ ತೆಂಗಿನ ತೋಟದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.